ನಿನ್ನೆ ಸಿಕ್ಕಿದ್ದ ಅಪರಿಚಿತ ಮಹಿಳೆಯ ಮೃತದೇಹದ ಭಾಗಗಳು ಕೈ ಹಾಗೂ ಹೊಟ್ಟೆ ಭಾಗಗಳು ಹೊಳವನಹಳ್ಳಿ ಹೋಬಳಿಯ ಚಿಕ್ಕಪುಗಾನಹಳ್ಳಿ ಹಾಗೂ ಲಿಂಗಪುರ ರಸ್ತೆ ಮಧ್ಯೆ ಸುಮಾರು 4 ಕಡೆ ಮಹಿಳೆಯ ಕಳೇಬರ ಸಿಕ್ಕಿದ್ವು. ಇಂದು ನಿನ್ನೆ ಸಿಕ್ಕಿದ್ದ ಸ್ಥಳದಿಂದ ಸುಮಾರು 30 ಕಿಲೋಮೀಟರ್ ದೂರ ಇರುವ ಕೊರಟಗೆರೆ ತಾಲೂಕಿನ ಸಿದ್ದರಬೆಟ್ಟ ತುಂಬಾಡಿ ಗ್ರಾಮಕ್ಕೆ ಸಂಪರ್ಕ ಕಲ್ಪಿಸುವ ರಸ್ತೆಯಲ್ಲಿ ಕಾಲುಗಳು ಸಿಕ್ಕಿದ್ವು. ಸಿದ್ದರಬೆಟ್ಟದ ಸಮೀಪದಲ್ಲಿರುವ ದೊಗ್ಗನಹಳ್ಳಿಯಲ್ಲಿ ಮಹಿಳೆಯ ರುಂಡ ಕೂಡ ಸಿಕ್ಕಿದೆ. ವಿಷಯ ತಿಳಿದ ಪೊಲೀಸ್ ಸ್ಥಳಕ್ಕೆ ದೌಡಾಯಿಸಿ ಪ್ರಕರಣ ದಾಖಲಾಗಿದೆ. ಆರೋಪಿ ಸೆರೆ ಹಿಡಿಯಲು ಎಸ್ಪಿ ಅಶೋಕ್ ವೆಂಕಟ್ ಮಾರ್ಗದರ್ಶನದಲ್ಲಿ ಸಿಪಿಐ ಅನಿಲ್ ಹಾಗೂ ಪಿಎಸ್ಐ ತೀರ್ಥೇಶ್ ಬಲೆ ಬೀಸಿದ್ದಾರೆ ಎನ್ನಲಾಗ್ತಿದೆ.
ಅವನೇ ಎಲ್ಲ ಹಿಂಗ್ ಹಿಡ್ಕೊಂಡು ಎಲ್ಲ ಇದು ಮಾಡ್ಕೊಂಡು ಹಾಕೊಂತಾನೆ. ಸತ್ತಂಗ್ ಕೊಟ್ಟಾಗ ಅವನೇ ಗ್ಲೌಸ್ ಹಾಕೊಂಡು ಇದು ಮಾಡ್ತಾನೆ. ಈಗಲೂ ಅವನೇನೆ. ಏ ಬಿಡಪ್ಪ, ಅವನು ಏನಿಲ್ಲ. ಯಾಕೆ ಬ್ಯಾಟ್ರಿ ಬೇಕಿತ್ತು ಇವ್ರಿಗೆ ಸಾಹೇಬ್ರಿಗೆ.
ಟಾರ್ಚ್ ಹಾಕಣ ಸರ್.
ಓ, ಈಗ ಇಲ್ಲಿಂದ ನಿಮ್ಗೆ
ಚೆನ್ನಾಗಿತ್ತು. ನಾನು ನಿಂದೆ ಗಾಡಿ ಅನ್ಕೊಂಡೆ, ಅದೇ ತಡಾಕನ ಅನ್ಕೊಂಡೆ. ಹಿಂಗ್ ನಿಲ್ಲಿಸ್ಬಿಟ್ರೆ ಚೆನ್ನಾಗಿ ಕಾಣುತ್ತೆ ಲೈಟ್ ಅದು.
ಏನ್ ಗಾಡಿ ಹೇಳು?
ಎಲೆಕ್ಟ್ರಿಕಲ್
ಅಣ್ಣ, ಹ್ಞೂ ಅಣ್ಣ.
ಒಳ್ಳೆ ಬೆಳಕು ಬರ್ತದೆ, ಕರೆಕ್ಟ್.
ಸರ್, ಇದು ಕಾಣಿಸುತ್ತೆ ನೋಡ್ರಿ ಇನ್ನೊಂದ್ ಸ್ವಲ್ಪ.
ಲ್ಯಾಪ್ಟಾಪ್ ಐತೆ ಸರ್. ಈಗ ಬತ್ತ ಬನ್ನಿ.